ನಾನು ನಿಮ್ಮವನಣ್ಣ? ನಿಮ್ಮವ ಏನು ಹೇಳಿದ್ರ? ಒಂದು ನಲವತ್ತೈದು. ಓರುಗಳ ಆರಲ್ಲ. ಯಾವೂರು?
ಚಾಲ್ದಳ್ಳಿ ಚಾಲ್ದಳ್ಳಿ.
ಹಾಂ, ಇಚ್ಚಾಲ್ದಳ್ಳಿ. ಹಾಂ ಹಾಂ. ನಿಮ್ಮ ಹೆಸರು? ವೆಂಕಟೇಶ್. ಹಾಂ.
ಅವು ಸರಿ ಇದೆ ಬಿಡು.
ನಿಮ್ಮವ ಏನು ಹೇಳಿದ್ರ?
ಒಂದು ಇಪ್ಪತ್ತೈದು ಹೊಡ್ಕೊಂಡ್ರಲ್ಲ.
ಆಯ್ತಾ?
ಹಾಂ.
ಹಾಂ ಹಾಂ.
ಹಾ ಅಣ್ಣ ಕೇಳಿ, ಏನು ಏನು ಮಾಡ್ತಿರೋದು ನೀವು? ವಿಡಿಯೋ ಮಾಡ್ತಾ ಇದ್ರಾ?
ನಿಮ್ಮವ ಏನು ಹೇಳಿದ್ರ?
ಹಾ, ನಮ್ಮವೇ. ಇವ ಎಂಬತ್ತೈದು ಹೇಳ್ತೀನಿ.
ಎಂಬತ್ತೈದು ಸಾವಿರ. ಓರುಗಳ?
ಹಾ, ಊರುಗಳು.
ಅಲ್ಲೂ
ಅಲ್ಲೂ ನಾಲ್ಕಲ್ಲು ಎರಡಲ್ಲು.
ನಾಲ್ಕಲ್ಲು ಎರಡಲ್ಲು. ಯಾವೂರು?
ಇವು ಇದ್ರ ಅಟಾವರ್ ದೋಸಳ್ಳಿ.
ಕಟ ಕಟವರ್ ದಾಸಹಳ್ಳಿ.
ಅಟಾವರ್ ದೋಸಳ್ಳಿ.
ನಿಮ್ಮ ಹೆಸರು?
ಹೆಸರು ದರ್ಶನ್ ಅಂತ.
ದರ್ಶನ್. ಹಾಂ ಹಾಂ. ನಿಮ್ಮವ ಅಲ್ವಾ?
ಇದು ಹಿಂಗೆ
ನಿಮ್ಮವ?
ಅಲ್ಲ, ಏನು ಟಿವಿಯಾರ?
ಯೂಟ್ಯೂಬ್ ಯೂಟ್ಯೂಬ್.
ಹಾ.
ಆಯ್ತು, ನಿಂತ್ಕ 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 ನಿಂತ್ಕ.
ನಿಮ್ಮವ ಏನು ಹೇಳಿದ್ರ?
ಹ್ಞೂ ಕಣ, ನಮ್ಮ ಒಂದು ಅರವತ್ತು ಹೇಳ್ತೀನಿ ಕಣ.
ಒಂದು ಅರವತ್ತು ಓರಿಗಳ?
ಹಾಂ, ಹೋರಿಗಳಣ್ಣ.
ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಅಲ್ಲಾಗಿಲ್ಲ ಅಣ್ಣ.
ಯಾವೂರು?
ನಮ್ದು ಹಾಸನದ ಹತ್ರ ಸಾತೇನಹಳ್ಳಿ.
ಸಾತೇನಹಳ್ಳಿ, ಹಾಸನ.
ಹಾಂ, ನನ್ನ ಹೆಸರು ಶಿವಕುಮಾರ್ ಅಂತ.
ನಿಮ್ಮ ಹೆಸರು? ಶಿವಕುಮಾರ್. ಆರಂಭ ಮಾಡ್ಯಾವ?
ಹಾಂ, ಮಾಡ್ಯಾವ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹಾಂ,
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಒಂದು ಮೂವತ್ತಾರು ಬಿಡ್ತೀನಿ ಕಣಣ್ಣ.
ಒಂದು ಮೂವತ್ತಾರು ಬಿಡ್ತೀರಾ?
ಹಾಂ,
ಹಾಂ ಹಾಂ. ನೀವು ತಗೊಂಡ್ರಾ?
ಇಲ್ಲ ಇಲ್ಲ, ಕೇಳ್ತಾ ಇದೀವಿ ನಾ.
ನೋಡ್ತಾ ಇದ್ದೀರಾ?
ಹಾಂ, ನೋಡ್ತಾ ಇದೀವಿ.
ನಿಮ್ದು ಯಾವೂರು?
ಕೂಡ್ಲಿಗೆ.
ಕೂಡ್ಲಿಗೆ.
ಹಾಂ,
ಕೂಡ್ಲಿಗೆ ಹತ್ರ
ಕ್ಯಾಶಿನ ಕೆರೆ, ಕೂಡ್ಲಿಗೆ ಹತ್ರ ಕ್ಯಾಶಿನ ಕೆರೆ.
ಕ್ಯಾಸಿನ ಕೆರೆ. ಕ್ಯಾಸಿನ ಕೆರೆ.
ದೇವರು ನಮ್ಮ ಹೇಳಿ.
ಹಾಂ,
ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲಾಗಿದೆಯಾ? ಏನು ಹೇಳಿದ್ರ?
ಒಂದು ಅರವತ್ತು.
ಒಂದು ಅರವತ್ತು ಹೇಳ್ತಾ ಇದ್ದೀರಾ? ಆರಂಭ ಮಾಡ್ಯಾವ?
ನೋಡಿ, ಎಲ್ಲ ಭಾರಿ ಚೆನ್ನಾಗವೆ.
ಹಾಂ, ಯಾವೂರು?
ನಮ್ಮದು ನವಿಲೆ ಅಂತವ,
ನವಿಲೆ. ಹಾಂ ಹಾಂ. ನಿಮ್ಮ ಹೆಸರು?
ಗುರುರಾಜ್ ಅಂತವ.
ಹಾಂ ಹಾಂ. ಸಾಕಿರೋದು ವ್ಯಾಪಾರನ?
ಈಗ ನಮ್ದು ಎಲ್ಲದುವೆ ಸಾಕದುವೆ ವ್ಯಾಪಾರ ಎರಡುವೆ.
ಹಾಂ, ಸಾಕ್ತೀರಾ, ವ್ಯಾಪಾರನೂ ಮಾಡ್ತೀರಾ? ಹಾಂ ಹಾಂ. ನಿಮ್ಮ ಹೆಸರು?
ಗುರುರಾಜ್ ಅಂತವ.
ಗುರುರಾಜ್. ಹಾಂ ಹಾಂ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಒಂದು ನಲ್ವತ್ತು ಬಂದ್ರೆ ಕೊಡ್ತೀವಿ.
ಒಂದು ನಲ್ವತ್ತು ಬಂದರೆ ಬಿಡ್ತೀರಾ? ನಿಮ್ಮವ ಏನು ಹೇಳಿದ್ರ? ಒಂದು ಹತ್ತು ವರೆಗಳ? ಅಲ್ಲೋ
ಕಡೆ ಹುಟ್ಟಿದ್ದೇವೆ.
ಕಡೆ. ಯಾವೂರು?
ಬೆಳವಾಡಿ.
ಬೆಳವಾಡಿ. ಆರಂಭ ಮಾಡವ?
ಹಾಂ,
ಯಾವ ಸಂತೆಗೆ ಹೋಗ್ತೀರಾ?
ನಾವು ಹಾಸನ, ಚನ್ನರಾಯಪಟ್ಟಣ, ಬೆಳವಾ, ರಾಮಪುರ, ಚಂಚಿಘಟ್ಟೆ.
ಹಾಂ ಹಾಂ.
ಬೆಳವಾಡಿ.
ಅಣ್ಣ, ಯಾವೂರರು?
ತುಮಕೂರು. ಇವು ನಿಮ್ಮವ? ಅಲ್ಲ.
ನಿಮ್ಮವ ಏನು ಹೇಳಿದ್ರ?
ಒಂದು ಐವತ್ತು.
ಒಂದು ಐವತ್ತು. ವರಿಗಳ?
ಓರಿ.
ವರಿಗಳು ಒಂದು ಹಸು ಒಂದು ವರಿನಾ?
ಇಲ್ಲ, ಎರಡು ಓರಿ ಕಣ್ರಿ. ಇವ್ನು ಹೇಳ್ತಾರೆ ಅಂತ ಕೇಳ್ರಿ.
ಎರಡು ವರಿಗಳು.
ಎರಡು ಓರಿ.
ಅಲ್ಲೋ?
ಅಲ್ಲಿ ನಾಲ್ಕು, ಎರಡಲ್ಲ ನಾಲ್ಕಲ್ಲ.
ಎರಡಲ್ಲೂ ನಾಲ್ಕಲ್ಲಾಗೈತೆ. ಯಾವೂರು? ಹೆಗ್ಗಟ್ಟ. ನಿಮ್ಮ ಹೆಸರು?
ಜವರೇಗೌಡ.
ದೇವರೇಗೌಡರು. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟ್ ಒಂದು ಮೂವತ್ತು.
ಒಂದು ಮೂವತ್ತು ಬಂದು ಬಿಡ್ತೀರಾ?
ಅದು ಅದು ಕಮ್ಮಿ ಇಲ್ಲ.
ಆರಂಭ ಮಾಡ್ಯಾವ?
ಓ, ಗಾಡಿ ಬ್ಯಾಸ ಎಲ್ಲ ಮಾಡಿ.
ಗಾಡಿನೂ ಬರ್ತಾವೆ. ಹಾಂ ಹಾಂ
ಕುಮಾರಸ್ವಾಮಿ ಕೇಳ್ತಾವನ ಒಂದು ನಲವತ್ತಕ್ಕೆ, ನಾನು ಕೊಡ್ತಾ ಇಲ್ಲ.
ಹಾಂ ಹಾಂ
ನಮ್ಮವೇ ನೋಡಿ.
ಹಾಂ
ಎತ್ತಿನ ಮಧ್ಯಕ್ಕೆ ನಿಂತ್ಕೊಂಬೇಕು.
ಸಾಕಿರವ?
ಹೇ, ಸಾಕಿರವು.
ಹಾಂ ಹಾಂ
ಹಾಂ, ನಮ್ಮ ನಾಲ್ಕಲ್ಲಾಗ್ಯ ನೋಡು.
ನಾಲ್ಕಲ್ಲಾಗ್ಯಾವ. ಏನು ಹೇಳಿದ್ರ?
ಅವಕ್ಕೆ ಒಂದು ಅರವತ್ತು ಹೇಳ್ತೀವಿ.
ಒಂದು ಅರವತ್ತು. ವರಿಗಳು.
ಹಾಂ, ವರಿಗಳು.
ಯಾವೂರು?
ಲಾಳನ್ಕೆರೆ.
ಲಾಳನ್ಕೆರೆ. ನಿಮ್ಮ ಹೆಸರು?
ತಂಕೆರೆ ಸ್ವಾಮಣ್ಣ.
ಸ್ವಾಮಿ. ಹಾಂ ಹಾಂ ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟ್ ಒಂದು ನಲ್ವತ್ತು.
ಒಂದು ನಲ್ವತ್ತು ಬಿಡ್ತೀರಾ?
ಹ್ಞೂ.
ಹಾಂ ಹಾಂ ನಿಮ್ಮವನಣ್ಣ ಏನು ಹೇಳಿದ್ರ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ವರಿಗಳು. ಯಾವೂರು? ನಾಗರಹಳ್ಳಿ. ಹಾಂ ಹಾಂ ನೋಡಿ, ಒಂದು ಒಂದು ಇಪ್ಪತ್ತು ಹೇಳ್ತಾರೆ ನಾಗರಹಳ್ಳಿಯವರು.
ಹಾಂ, ಹೌದು ಹೌದು.
ವರಿಗಳು.
ನಮ್ಮನ್ನ ಕೇಳಿಲ್ಲ.
ಅಲ್ಲೋ?
ಹಲೋ ಹಲೋ, ನಾಲ್ಕು ನಾಲ್ಕಲ್ಲು ನಾಲ್ಕಲ್ಲು ಒಂದು ಇಪ್ಪತ್ತು ಹೇಳ್ತಾರೆ.
ನಾಲ್ಕಲ್ಲ ಐತೆ. ಹಾಂ, ಒಂದು ಇಪ್ಪತ್ತು.
ಹೌದು,
ಹಾಂ,
ನಮ್ಮದು ಹುಬ್ಬಳ್ಳಿ.
ಹುಬ್ಳಿ. ನೀವು ಕೇಳ್ತಾ ಇದ್ದೀರಾ?
ಹುಬ್ಬಳ್ಳಿ. ಹಾಂ, ಕೇಳ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ.
ಹಾಂ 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 ನಿಮ್ಮವ?
ಓ ನಮೋ ಸೌಕರ್ಯ.
ಏನು ಹೇಳಿದ್ರ?
ಒಂದು ಹತ್ತು.
ಒಂದು ಲಕ್ಷದ ಹತ್ತು ಸಾವಿರ.
ಹಾಂ.
ವರಿಗುಳ?
ಹ್ಞೂ ಓರಿ.
ಅಲ್ಲೋ?
ಎರಡಲ್ಲು.
ಎರಡಲ್ಲು. ಯಾವೂರು?
ಬಂಡೆನಾಳು.
ಕೊಂಡನಾಳು. ನಿಮ್ಮ ಹೆಸರು?
ಪ್ರಕಾಶ್.
ಪ್ರಕಾಶ್ ಕೊಂಡನಾಳು. ಒಂದು ಹತ್ತು.
ಒಂದು ಹತ್ತು.
ಹ್ಞೂ ಹ್ಞೂ ಆರಂಭ ಮಾಡವ?
ಹ್ಞೂ ಮಾಡ್ಯಾವೆ.
ಸಾಕಿರೋದು ವ್ಯಾಪಾರನ?
ವ್ಯಾಪಾರ.
ಯಾವ ಸಂತೆ ಮಾಡ್ತೀರಾ?
ಎಲ್ಲ ಸಂತನು ಮಾಡ್ತೀವಿ.
ಎಲ್ಲ ಸಂತೆಗೆ ಹೋಗ್ತೀರಾ?
ಹಾಂ.
ಹಾಂ ಹಾಂ ನಿಮ್ಮ ಫೋನ್ ನಂಬರ್ ಹೇಳಿ.
ಡಬಲ್ ನೈನು ಡಬಲ್ ಜೀರೋ ಡಬಲ್ ಏಟು three double nine one.
ಹಾಂ ಹಾಂ ಹಾಂ.